ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೋಬೀಸ್ ಪಕೋಡ ಮಾಡೋದು ಹೆಂಗಂತ ನೋಡೋಣ. ಈ ಚಿಪ್ಸ್ ಮಾಡೋ ಮನೆ ಒಳಗೆ ನಾ ಒಂದು ಅರ್ಧ ಕೋಬೀಸನ್ನು ತೊಗೊಂಡೀನಿ, ಒಂದ್ರೊಳಗಿಂದ ಅರ್ಧ ತೊಗೊಂಡೀನಿ. ಅದನ್ನು ಈ ಚಿಪ್ಸ್ ಮಾಡೋ ಮನೆ ಒಳಗೆ ಹೆರ್ಕೊಂಡೀನಿ. ಈ ಥರ ತುರಿ ಬರ್ತೈತದ, ಈ ಥರ ಚಂದ ತುರಿ ಬರ್ತೈತಿ. ಗೋಬಿ ಮಂಚೂರಿ ಹಾಕ್ತಾರಲ್ಲ ಆ ಥರ. ಇದಕ್ಕೆ ನಾಲ್ಕು ಉಳ್ಳಾಗಡ್ಡಿ ಹಚ್ಕೊಂಡೇನಿ, ಉದ್ದುದ್ದನ್ನು ಉದ್ದುದ್ದು ಹಿಂಗೆ ಉಳ್ಳಾಗಡ್ಡಿ ಹಚ್ಕೊಂಡೇನಿ. ಈ ರೀತಿ ಆಗಿರ್ಬೇಕಿದೆ ಸುಸ್ಲ. ಇದಕ್ಕೆ ಹೆಚ್ಚೇನು ಮಸಾಲೆ ಹತ್ತಂಗಿಲ್ಲ, ಬರೀ ಉಪ್ಪು, ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಸಕ್ಕರೆ ಹಾಕೋದು, ಮತ್ತು ಕಡ್ಲೆ ಹಿಟ್ಟು, ಅಕ್ಕಿ ಹಿಟ್ಟು ಅಷ್ಟೇ ಹಾಕೋದು ಇದಕ್ಕೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋದು. ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಸ್ವಲ್ಪ ಸಕ್ಕರೆ ಹಾಕೀನಿ. ಇವು ಡ್ರೈ ಪ್ರಕೋ ಪಕೋಡ ಮಾಡೋದೈತೆ ಅಂತಲೇ ನಾನು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಾಕತ್ತೀನಿ. ಈಗ ಸ್ವಲ್ಪ ಅಕ್ಕಿ, ಇದಕ್ಕೆ ನಾಲ್ಕು ಚಮಚ ಕಡ್ಲೆ ಹಿಟ್ಟು ಹಾಕೀನಿ, ಇನ್ನು ಎರಡು ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ. ಅಕ್ಕಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಪಕೋಡ ಬಿರುಸಾಗ್ತಾವು, ಮಿದುವಾಗಂಗಿಲ್ಲ. ಬೇಕಂದ್ರೆ ಸೋಡಾ ಸೇರಿಸ್ರಿ, ಇಲ್ಲಂದ್ರೆ ಬೇಡ. ನಾ ಸ್ವಲ್ಪ ಹಾಕ್ಕೊಳಕತ್ತೀನಿ. ಹಾಂ, ಫಸ್ಟ್ ನೀರು ಹಾಕ್ಕೊಳ್ಳಾರ್ದನ್ನು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳ್ರಿ. ಆ ಎಲ್ಲ ತುರಿಗೆ ಹಚ್ ಹತ್ಕೋಬೇಕು, ಅದು ಹಿಟ್ಟು ಖಾರ ಉಪ್ಪು ಎಲ್ಲ ಹತ್ಕೋಬೇಕು. ಆ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ತೇನೆ ಇದಕ್ಕೆ. ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಇದು ಹಿಟ್ಟು ಎಲ್ಲಕ್ಕೂ ಹತ್ತಿದ್ರೆ ಸಾಕು, ಇದಕ್ಕೆ ಭಾಳ ನೀರು ಹಾಕೋದಿಲ್ಲ. ಒಂದು ಸ್ವಲ್ಪ ನೀರು ಹಾಕಿ ಪಕೋಡ ಬಿಡಾಕೆ ಬರ್ಬೇಕು, ಅಷ್ಟು ಗಟ್ಟಿ ಮಾಡೋದು, ಭಾಳ ಹಾಕೋಂಗಿಲ್ಲ ಹಿಟ್ಟು. ಈಗಾಗಲೇ ನೋಡ್ರಿ ಮಿದುವಾಗೈತಿ ಇದು ಹಿಟ್ಟು. ಇನ್ನು ಇದ್ರೊಳಗೆ ನೀರು ಬಿಡ್ತೈತಿ, ಉಪ್ಪು ಹಾಕಿದ್ರೆ ನೀರು ಬಿಡ್ತೈತಿ, ಅದಕ್ಕೆ ನೀರು ಹೆಚ್ಚು ಹಾಕ್ಕೊಳ್ಳೋದಿಲ್ಲ. ಇದಕ್ಕೆ ನೀರು ಸ್ವಲ್ಪ ಒಂದು ಎರಡು ಹನಿ ಚಿಮುಕಿಸಿದ್ದೀನಿ. ಮತ್ತು ಈ ರೀತಿ ಬಿಡಾಕಾದ್ರೆ ಸಾಕು. ಇದು ನೋಡ್ರಿ ಎಣ್ಣೆ ಕಾಯಕಿಟ್ಟೀನಿ. ಸೇಪನ್ನು ಎಲ್ಲ ರೀತಿ ಸೇಪು ಬರ್ತಾವೆ, ತಿನ್ನಾಕ ಭಾಳ ರುಚಿ ಅನ್ನಿಸ್ತವೆ. ಒಂಥರ ಕಟ್ರ ಬಜ್ಜಿ ಟೈಪ್ ಅನ್ನಿಸ್ತಾವೆ ಇವು ಪಕೋಡ, ಭಾಳ ರುಚಿ ಇರ್ತಾವೆ ತಿನ್ನಾಕ. ನೋಡ್ರಿ ಗೋಬಿ ಪಕೋಡ ತಯಾರದಾವ ಈಗ.
ಒಂಥರ ಕಾಂದ ಕಟ್ರ ಬಜ್ಜಿ ಥರ ಅನಿಸ್ತಾವ, ಭಾಳ ಟೇಸ್ಟ್ ಇರ್ತಾವ. ಇದಕ್ಕೆ ನೀವು ಕೆಚಪ್ ಎಲ್ಲ ಹಾಕ್ಕೊಂಡು ತಿಂದ್ರಿ, ಗೋಬಿ ಮಸಾಲ ಹಾಕ್ಕೊಂಡು ತಿಂದ್ರಿಂದ ಗೋಬಿ ಮಂಚೂರಿ ಆಗ್ತೈತಿ. ಭಾಳ ಸರಳವಾಗಿ ಮಾಡುವಂಥದ್ದು ಮತ್ತು ಭಾಳ ಕಡಿಮೆ ಸಮಯದೊಳಗೆ ಆಗುವಂಥದ್ದು. ಬರೀ ಹತ್ತು ನಿಮಿಷದೊಳಗೆ ಈ ಪಕೋಡಗಳು ರೆಡಿ ಇದಾವೆ. ಸಂಜೆ ಸ್ನ್ಯಾಕಿಗೆ ಸ್ನ್ಯಾಕ್ಸ್ಗೆ ಭಾಳ ರುಚಿ ಇರ್ತಾವೆ ಮತ್ತು ಮಕ್ಕಳು ಪಲ್ಯ ತಿನ್ನಂಗಿಲ್ಲ, ಅದ್ರ ಸಲುವಾಗಿ ಹಿಂಗೆ ಪಕೋಡ ಮಾಡಿ ತಿನ್ನಿಸಿದ್ರಿ ಅಂದ್ರೆ ಭಾಳ ಪ್ರೀತಿಯಿಂದ ತಿಂತಾರೆ. ಯಾರೇ ಗೆಸ್ಟ್ ಬಂದಿದ್ರಂದ್ರೆ ದಿಢೀರ್ ಹತ್ತೇ ನಿಮಿಷದಲ್ಲಿ ಮಾಡುವಂಥ ಪಕೋಡ ರೆಡಿ.